ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಬಗ್ಗೆ ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಡ್ಯೂರಿಂಗ್ the market ಕೂಡ ಬಂದಿದ್ದಾವೆ. ಆ ಅಪ್ಡೇಟ್ಸ್ ನಂತರ ಸ್ಟಾಕ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನು ನೋಡಿ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, 482 ಪಾಯಿಂಟ್ಸ್ ಅಥವಾ 0.68% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಆಯ್ತು, ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಧ್ಯಾಹ್ನದ ಸುಮಾರಿಗೆ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಅದನ್ನು ನೋಡಿದ್ರೆ ಯಾಕೋ ಮತ್ತೆ ನೆಗೆಟಿವ್ ಹೋಗುತ್ತೇನೋ ಅನ್ನೋ ರೀತಿ ಕಾಣ್ತಿತ್ತು. ಆದ್ರೆ ಅಲ್ಲಿಂದ ಅಗೇನ್ ಬೌನ್ಸ್ ಬ್ಯಾಕ್ ಮಾಡ್ತು ಕೂಡ. ನಿನ್ನೆ ಅರೌಂಡ್ 500 ಪಾಯಿಂಟ್ಸ್ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ಹತ್ತತ್ರ 500 ಪಾಯಿಂಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ ನಿನ್ನೆ ಪಾಯಿಂಟ್ಸ್ ಅನ್ನು ಇವತ್ತು ರಿಕವರಿ ಮಾಡಿದೆ ಅಂತಾನೆ ಹೇಳ್ಬೋದು. ಇದೇ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತಹ ಸಿನಾರಿಯೋ. ಒಂದಿನ ಕೆಳಗೆ ಒಂದಿನ ಮೇಲೆ ಹೋಗ್ತಾ ಇರುತ್ತೆ. ಅದರ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಒಳ್ಳೆ ಕಂಪನಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು. ಅವುಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ರೆ ಮಾರ್ಕೆಟ್ ಆಬ್ವಿಯಸ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 127 ಪಾಯಿಂಟ್ಸ್ ಅಥವಾ 0.59% ಡೌನ್ ಫಾಲ್ ಕಂಡು ಬಂದಿದೆ. ನಿನ್ನೆ 166 ಪಾಯಿಂಟ್ಸ್ ಡೌನ್ ಆಗಿತ್ತು. ಇವತ್ತು 127% ರಿಕವರಿ, ಸಾರಿ, ಪಾಯಿಂಟ್ಸ್ ರಿಕವರಿ ಕೂಡ ಆಗಿದೆ. ನೆಕ್ಸ್ಟ್ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಡೌನ್ ಆಗಿತ್ತು. ಇವತ್ತು 1.38% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿಫ್ಟಿ IT ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೀಡಿಯಾ, ಮೆಟಲ್ ಅಂಡರ್ ಪರ್ಫಾರ್ಮ್ ಮಾಡಿದಾವೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. PSU ಬ್ಯಾಂಕ್ಗಳು ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ನಿನ್ನೆ ತುಂಬಾ ಜಾಸ್ತಿನೇ ಡೌನ್ ಫಾಲ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿತ್ತು. ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ರಿಯಾಲ್ಟಿ ಫ್ಲಾಟ್ ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಆಯಿಲ್ ಅಂಡ್ ಗ್ಯಾಸ್ ಹತ್ತತ್ರ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಎಲ್ಲ ಕಡೆ ಕೂಡ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಮಾರ್ಕೆಟ್ ನೋಡಿದ್ರೆ. ಇವನ್ small cap, mid cap indices ಗಳು ಕೂಡ ಇವತ್ತು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನಿನ್ನೆ ಅಂತೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಪ್ರಾಫಿಟ್ ಬುಕಿಂಗ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಅಂತ ದೊಡ್ಡ ಮಟ್ಟದ ರಿಕವರಿ ಇಲ್ಲದೆ ಇರಬಹುದು, ಬಟ್ ಸ್ಟಿಲ್ ಸ್ವಲ್ಪ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ 197 ಕಮ್ಯುನಿಕೇಶನ್ಸ್ ಅಥವಾ PayTM ಇವತ್ತು ಕೂಡ 10% ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಇದರ ಬ್ಯಾಡ್ ಡೇಸ್ ಕಂಟಿನ್ಯೂ ಆಗ್ತಾ ಇದೆ. ಬಿಸ್ನೆಸ್ಗೂ ಕೂಡ ದೊಡ್ಡ ಸಮಸ್ಯೆ ಇದೆ. ಇದರ ಮೇಜರ್ ರೆವಿನ್ಯೂ ಬರುವಂತ ಆರ್ಮ್ ಆಗಿದ್ದಂತಹ PayTM payments bank ನ ಸರ್ವಿಸಸ್ ಅನ್ನೇ ಸ್ಟಾಪ್ ಮಾಡ್ಲಿಕ್ಕೆ RBI order ಮಾಡಿದಾಗಿಂದ ಕೂಡ ಇದರ ಡೌನ್ ಫಾಲ್ ಕಂಟಿನ್ಯೂ ಆಗ್ತಾ ಇದೆ. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 46ರಿಂದ 47% ಡೌನ್ ಆಗಿದೆ ಜಸ್ಟ್ ಒನ್ ಮಂತ್ ಅಲ್ಲಿ. ಕಾರಣ ಬಿಸ್ನೆಸ್ ಗೆ ದೊಡ್ಡ ಹೊಡೆತ. ಜೊತೆಗೆ ನೋಡಬಹುದು, ಮಕ್ವೇರಿ ಟಾರ್ಗೆಟ್ ಅನ್ನ 275 ಕೊಟ್ಟಿದ್ದಾರೆ. ಇವರ ಟಾರ್ಗೆಟ್ ಅನ್ನ ನೋಡಿ ನಾವಂತೂ ಡಿಸಿಷನ್ ತಗೊಳ್ಳೋದಿಲ್ಲ. ಬಟ್ ಕಂಪನಿಯ ಬಿಸ್ನೆಸ್ ನೋಡಿದ್ರೆ ಅಲ್ಲೇ ಹೊಡೆತ ಬೀಳ್ತಾ ಇದೆ. ಜೊತೆಗೆ ಇಷ್ಟು ದಿನ ಕೂಡ ಲಾಸ್ ಮೇಕಿಂಗ್ ಕಂಪನಿ, ಇದೇನು ಪ್ರಾಫಿಟ್ ಅಲ್ಲಿ ಇರಲಿಲ್ಲ. ಸ್ಟಿಲ್ ಈಗ ಇನ್ನೂ ದೊಡ್ಡ ಹೊಡೆತ ಕೊಟ್ಟಿದೆ RBI. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಯಾವ ಡಿಸಿಷನ್ ಬರುತ್ತೆ ಅಂತ. ಸೊ ಆಸ್ ಆಫ್ now ಖಂಡಿತ ಈ ಸ್ಟಾಕ್ ಇಂದ ದೂರ ಇರೋದೇ ಬೆಟರ್. ಮಧ್ಯೆ ಅವಾಗವಾಗ ಸ್ವಲ್ಪ ರಿಕವರಿ ಕೂಡ ಕಾಣ್ತಾ ಇರುತ್ತೆ. ನೀವು ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 4-5% ರಿಕವರಿ ಕೂಡ ಆಗಿತ್ತು. ಇದನ್ನ ನೋಡ್ಬಿಟ್ಟು ತುಂಬಾ ಜನ ಓ ಇನ್ನ ಮೇಲೆ ಹೋಗುತ್ತೆ ಅಂತ ಎಂಟರ್ ಆಗುವಂತವ್ರು ಇರ್ತಾರೆ. ಆ ರೀತಿಯ ರಿಕವರಿ ನೋಡಿ ಖಂಡಿತ ಎಂಟರ್ ಆಗಕ್ ಹೋಗ್ಬೇಡಿ. ಕಂಪನಿ ಬಿಸ್ನೆಸ್ ಕೂಡ ಲಾಸ್ ಮೇಕಿಂಗ್ ಕಂಪನಿ. ಸೊ ಸದ್ಯದ ಮಟ್ಟಿಗೆ ದೂರ ಇರೋದು ಒಳ್ಳೇದು ನನ್ನ ಪ್ರಕಾರ. ನೆಕ್ಸ್ಟ್ ಟಾಟಾ ಮೋಟಾರ್ಸ್. ಇವತ್ತು ಟಾಟಾ ಮೋಟಾರ್ಸ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಂಗ್ ನೋಡಿದ್ರೆ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು. ನೋಡಿ ಎಲ್ಲಿವರೆಗೂ ಹೋಗಿತ್ತು ಸ್ಟಾಕ್ ಅಂತ. ಕಾರಣ ಇವಿ ಕಾರ್ಸ್ ಪ್ರೈಸ್ ಅನ್ನ ಕಡಿಮೆ ಮಾಡಿದೆ ಕಂಪನಿ. ಸೊ ನೀವಿಲ್ಲಿ ಹೆಡ್ಲೈನ್ ಅಲ್ಲಿ ನೋಡಬಹುದು, "Tata Motors cuts prices of Tiago, Nexon by up to ₹1.2 lakh." ₹1,20,000 ಕಡಿಮೆ ಮಾಡಿದೆ ಟಿಯಾಗೋ ಅಂಡ್ ನೆಕ್ಸಾನ್ ಇವಿ ಪ್ರೈಸಸ್. ಅಂದ್ರೆ ಇದೆಲ್ಲ ಸೇಲ್ಸ್ ನ ಬೂಸ್ಟ್ ಮಾಡ್ಲಿಕ್ಕೆ ತೆಗೆದುಕೊಂಡಿರುವಂತಹ ನಿರ್ಧಾರ. ಹಾಗಾಗಿ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಕಂಡು ಬಂತು. ಅಗೇನ್ ಸ್ವಲ್ಪ ರಿಕವರಿಯನ್ನು ಕೂಡ ಮಾಡಿದೆ ಕೊನೆಯಲ್ಲಿ. ಯೂಶಲಿ ಪ್ರೈಸ್ ಜಾಸ್ತಿ ಆಗೋದು ಅಥವಾ ಕಡಿಮೆ ಆಗೋದು, ಕಸ್ಟಮರ್ ಪರ್ಸ್ಪೆಕ್ಟಿವ್ ಅಲ್ಲಿ ಕಡಿಮೆ ಆಗೋದು ಒಳ್ಳೇದು, ಜಾಸ್ತಿ ಆಗೋದು ಕೆಟ್ಟದ್ದಾಗುತ್ತೆ. ಆದ್ರೆ as a investor point of view ಯೋಚನೆ ಮಾಡಿದ್ರೆ, ಆಸ್ ಎ ಓನರ್ ನಮಗೆ ಜಾಸ್ತಿ ದುಡ್ಡು ಬರುತ್ತೆ ಪ್ರೈಸ್ ಜಾಸ್ತಿ ಮಾಡಿದಾಗ. ಕಡಿಮೆ ಮಾಡಿದಾಗ ಲಾಭ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿ ನೆಗೆಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಬಟ್ ಕೊನೆಯಲ್ಲಿ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಸೊ ಎಲ್ಲ ನಡೀತಾ ಇರುತ್ತೆ. ಸೇಲ್ಸ್ ಬೂಸ್ಟ್ ಮಾಡಬೇಕು ಅಂತಂದ್ರೆ ಈ ರೀತಿ ನಿರ್ಧಾರಗಳನ್ನ ತಗೊಳ್ಬೇಕಾಗುತ್ತೆ. ಸೊ ಕಂಪನಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದೆ ಅಷ್ಟೇ. Next HFCL. HFCL ಅಲ್ಲಿ ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಮಾರ್ನಿಂಗ್ ಒಂದು ನ್ಯೂಸ್ ಬಂತು, ಕಂಪನಿಗೆ 141 ಕೋಟಿ ಆರ್ಡರ್ ಸಿಕ್ಕಿದೆ ಅಂತ. ಆ ನ್ಯೂಸ್ ಬಂದ್ಮೇಲೆ ಒಳ್ಳೆ ರಿಕವರಿ ಕೂಡ ಆಯ್ತು ಡೌನ್ ಇಂದ. ಅದರ ನಂತರ ಕೊನೆಯಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 2.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Next stock Berger paints. ಇವತ್ತು 1.38% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಒಡಿಶಾ ಗವರ್ನಮೆಂಟ್ ಇಂದ 80 ಎಕರೆ ಭೂಮಿ ಸ್ಯಾಂಕ್ಷನ್ ಆಗಿದೆ ಕಂಪನಿಯ ಪ್ಲಾಂಟ್ ಅನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ. ಹಾಗಾಗಿ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿ ಇತ್ತು. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅಬ್ವಿಯಸ್ಲಿ ಹೊಸ ಪ್ಲಾಂಟ್ ಶುರು ಮಾಡೋದು ಅಂತಂದ್ರೆ ಕಂಪನಿಗೆ ಇನ್ನೊಂದಷ್ಟು ಬಿಸ್ನೆಸ್ ಅಪಾರ್ಚುನಿಟೀಸ್ ಕ್ರಿಯೇಟ್ ಆಗುತ್ತೆ, ಕೆಪಾಸಿಟಿ ಎಕ್ಸ್ಪಾನ್ಷನ್ ಆಗುತ್ತೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಯೂಶುವಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. Next JSW energy. JSW ಎನರ್ಜಿನಲ್ಲಿ ಇವತ್ತು 2% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ನೋಡಬಹುದು, 500 ಮೆಗಾವಾಟ್ ವಿಂಡ್ ಪವರ್ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಇಲ್ಲ. ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. But as a long term investor ಖಂಡಿತ ಈ ನ್ಯೂಸ್ ಒಳ್ಳೆ ನ್ಯೂಸ್ ಕಂಪನಿಗೆ. ಅದು ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಕಂಪನಿಯ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ ಪಾಸಿಟಿವ್ ಆಗಿ. Next GR Infra. Company around 2% down ಆಗಿದೆ ಇವತ್ತು. ಕಾರಣ ಕಂಪನಿಯ ರಿಸಲ್ಟ್ ಅಂತ ಹೇಳ್ಬೋದು. ನಿನ್ನೆ ಕಂಪನಿ ತನ್ನ Q3 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಪೂರ್ ನಂಬರ್ಸ್ ಇದೆ. ಹಾಗಾಗಿ ಪೂರ್ ಪರ್ಫಾರ್ಮೆನ್ಸ್ ಇದ್ರಿಂದ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಚೆಕ್ ಮಾಡಿ. ನೆಕ್ಸ್ಟ್ ಪ್ರಕಾಶ್ ಪೈಪ್ಸ್ ನೋಡಬಹುದು, ಇವತ್ತು 4% ಅಪ್ ಆಗಿದೆ ಸ್ಟಾಕ್. ಇವತ್ತು ಡ್ಯೂರಿಂಗ್ the market result ಬಂದಿದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಪೈಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 1000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಕಂಪನಿಯ ಬಿಸ್ನೆಸ್ ವೈಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Next HPL electric. ಇವತ್ತು ನೋಡಬಹುದು, 10% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಒಂದು ಆರ್ಡರ್. ಕಂಪನಿಗೆ 181 ಕೋಟಿ ಮೌಲ್ಯದ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ನೋಡಬಹುದು, 2070 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾನೇ ಸಣ್ಣ ಕಂಪನಿ, ರಿಸ್ಕಿ ಕಂಪನಿ. ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, 246. ಹಾಗೆ 5 ಇಯರ್ಸ್ ಅಲ್ಲಿ ಅರೌಂಡ್ 600% ರಿಟರ್ನ್ಸ್ ಇದೆ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. 2016ರಿಂದ ಅಂತ ಗ್ರೇಟ್ ರಿಟರ್ನ್ಸ್ ಏನು ಕೊಟ್ಟಿರಲಿಲ್ಲ. ಬಟ್ 2020ರ ನಂತರ ಒಳ್ಳೆ ಪರ್ಫಾರ್ಮ್ ಮಾಡಿದೆ ಈ ಸ್ಟಾಕ್ ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಸ್ಟಾಕ್, ಅದನ್ನು ಕೂಡ ಗಮನದಲ್ಲಿರಲಿ ಇನ್ವೆಸ್ಟ್ ಮಾಡೋಕೆ ಮುಂಚೆ. Next Wardwizard Innovation and Mobility. ಈ ಸ್ಟಾಕ್ ಅಲ್ಲಿ ನೋಡಬಹುದು, ಆಲ್ಮೋಸ್ಟ್ 10% ರ್ಯಾಲಿ ಇವತ್ತು ಕಂಡು ಬಂದಿದೆ. ಇದಕ್ಕೆ ಕಾರಣ ಅಗೇನ್ ಕಂಪನಿಯ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ. ಎಸ್ಪೆಷಲಿ ಜನವರಿ ಮಂತ್ ನ ಸೇಲ್ಸ್ ಡೇಟಾ. ಈ ಕಂಪನಿ ಎಲೆಕ್ಟ್ರಿಕ್ ಸ್ಕೂಟರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜನವರಿ ತಿಂಗಳಲ್ಲಿ ಅರೌಂಡ್ 3000 ಚಿಲ್ಲರೆ ಸ್ಕೂಟರ್ಸ್ ಅನ್ನ, ಇವಿ ಸ್ಕೂಟರ್ಸ್ ಸೆಲ್ ಮಾಡಿರೋದ್ರ ಬಗ್ಗೆ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಆ ಅಪ್ಡೇಟ್ಸ್ ನ ನಂತರ ಈ ರೀತಿ ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ಕಂಡು ಬಂದಿದೆ. ಸೊ ಇದು ಕೂಡ ನೋಡಬಹುದು, 1800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case one year performance ಅನ್ನು ನೋಡಿದ್ರೆ 27% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 878%. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಈ ಕಂಪನಿ ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ವಾರ್ಡ್ ವಿಸಾರ್ಡ್ ಇನೋವೇಷನ್ಸ್ ಅನ್ನ. ಎಲೆಕ್ಟ್ರಿಕ್ ಸ್ಕೂಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಬಟ್ ಪ್ರೈಸ್ ಕಡಿಮೆ ಇದೆ ಅಂತ ಜಂಪ್ ಇನ್ ಆಗಕ್ಕೆ ಹೋಗಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ. ರಿಸ್ಕಿ ಕಂಪನಿ ಕೂಡ, ತುಂಬಾ ಸಣ್ಣ ಕಂಪನಿ. ಸೊ ಸಣ್ಣ ಕಂಪನಿ ಆದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ, ಅದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಸೈಮನ್ಸ್. ಸೈಮನ್ಸ್ ಲಿಮಿಟೆಡ್ ನ Q3 result ಇವತ್ತು ಡ್ಯೂರಿಂಗ್ the market announce ಆಗಿದೆ. ಕಂಪನಿ ರಿಸಲ್ಟ್ಸ್ ಅಲ್ಲಿ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ. ಬಟ್ ರೆವಿನ್ಯೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಮಾರ್ಜಿನ್ಸ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿದೆ ನೋಡಬಹುದು. ಅಂದ್ರೆ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿರ್ಬೋದು. ಹಾಗಾಗಿ ಮಾರ್ಕೆಟ್ ಅದಕ್ಕೆ ಅಪ್ರಿಶಿಯೇಟ್ ಕೂಡ ಮಾಡಿರುವಂತಹ ಚಾನ್ಸಸ್ ಇರುತ್ತೆ. ಇನ್ವೆಸ್ಟ್ ಮಾಡಿರೋರು ಹಾಗೆ ಇಂಟ್ರೆಸ್ಟ್ ಇರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಕಂಪನಿ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ನೋಡಬಹುದು ಯಾವ ರೀತಿ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಅದರ ನಂತರ ಕೂಡ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯ ರಿಸಲ್ಟ್ ಅನ್ನ. ರೆವಿನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ. ಮಾರ್ಜಿನ್ಸ್ ಅಲ್ಲೂ ಕೂಡ ಸ್ವಲ್ಪ ಡೌನ್ ಇದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿದೆ. Next Arvind fashions. Arvind fashions ಅಲ್ಲಿ ಇವತ್ತು ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಎಸ್ಪೆಷಲಿ ನೋಡಬಹುದು, ಪಾಸಿಟಿವ್ ಇದ್ದಂತ ಸ್ಟಾಕ್ ಸಡನ್ ಆಗಿ ಡೌನ್ ಆಗಿದೆ. ಅದಕ್ಕೆ ಕಾರಣ ಕಂಪನಿಯ ನಂಬರ್ಸ್. ಹಾಗಾದ್ರೆ ಕಂಪನಿಯ ನಂಬರ್ಸ್ ಚೆನ್ನಾಗಿಲ್ವಾ? ಖಂಡಿತ ಹಾಗೇನಿಲ್ಲ. ತುಂಬಾ ಚೆನ್ನಾಗಿರುವಂತ ನಂಬರ್ಸ್ ಅನ್ನೇ ಕಂಪನಿ ಅನೌನ್ಸ್ ಮಾಡಿದೆ. ರೆವಿನ್ಯೂನಲ್ಲಿ, ನೆಟ್ ಪ್ರಾಫಿಟ್ ಅಲ್ಲಿ, ಎಬಿಟಾ, ಈವನ್ ಮಾರ್ಜಿನ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ನಾನು ಬರೀ ಇಯರ್ ಆನ್ ಇಯರ್ ಹೈಲೈಟ್ಸ್ ಅನ್ನ ಮಾತ್ರ ನೋಡಿದೀನಿ. ಮೇ ಬಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಏನಾದರೂ ಡೌನ್ ಫಾಲ್ ಇದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು ಇನ್ವೆಸ್ಟ್ ಮಾಡಿರೋರು. ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ, ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ ಅರವಿಂದ್ ಫ್ಯಾಷನ್ಸ್ ನಂಬರ್ ಅನ್ನು. But year on year compare ಮಾಡಿದ್ರೆ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ನಂಬರ್ಸ್ ಅಲ್ಲಿ ಕಾಣಬಹುದು. ಸ್ಟಿಲ್ ನೆಗೆಟಿವ್ ರಿಯಾಕ್ಷನ್ ಬಂದಿದೆ ಅಂದ್ರೆ ಸ್ವಲ್ಪ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. May be quarter on quarter difference ಆಗಿರ್ಬೋದು. ಬಟ್ ನಾನು ಇಯರ್ ಆನ್ ಇಯರ್ ಮಾತ್ರ ಹೈಲೈಟ್ಸ್ ಅನ್ನು ನೋಡಿದ್ದೀನಿ. ನೆಕ್ಸ್ಟ್ ಗ್ರಿಂಡ್ವೆಲ್ ನಾರ್ಟನ್. ಇಲ್ಲೂ ಕೂಡ ಆಲ್ಮೋಸ್ಟ್ 2% ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಇದು ಕೂಡ ಬಂದಿದೆ ಡ್ಯೂರಿಂಗ್ the market. ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. So again quarter on quarter ಒಂದ್ಸಲ ನೋಡ್ಕೊಳ್ಬಹುದು. ಇದು ಕೂಡ ಒಂದು ಸಣ್ಣ ಕಂಪನಿ ನೋಡಬಹುದು, 24,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಗ್ರಿಂಡ್ವೆಲ್ ನಾರ್ಟನ್. ನೆಕ್ಸ್ಟ್ ಇನ್ಫೋ ಎಡ್ಜ್ ಅಥವಾ ನೌಕರಿ. ಕಂಪನಿಯ ರಿಸಲ್ಟ್ ಡ್ಯೂರಿಂಗ್ the market ಇವತ್ತು ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ. ಲಾಸ್ಟ್ ಇಯರ್ ಸೇಮ್ ಕ್ವಾರ್ಟರ್ ಅಲ್ಲಿ ನೆಟ್ ಲಾಸ್ ಅನ್ನು ಅನೌನ್ಸ್ ಮಾಡಿತ್ತು ಕಂಪನಿ. ಈಗ ನೆಟ್ ಪ್ರಾಫಿಟ್ ಅನ್ನು ಅನೌನ್ಸ್ ಮಾಡಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿಲ್ಲ. ಬಟ್ ಕಂಪನಿ ನಂಬರ್ಸ್ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಸ್ಟಡಿ ಮಾಡಬಹುದು. ಹಾಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಸ್ಟಡಿ ಮಾಡಲೇಬೇಕು ನೀವು. ಸೊ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ನೋಡಿ, ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗುತ್ತೆ.
ನೆಕ್ಸ್ಟ್ ಪವರ್ ಮೆಕ್ ಪ್ರಾಜೆಕ್ಟ್ಸ್ ಎಲ್ಲ ಕೂಡ ನೋಡಬಹುದು, ಕೊನೆಯ ಕ್ಷಣದಲ್ಲಿ ದಿಢೀರ್ ಅಂತ ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ರಿಲೀಸ್ ಆಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ರೆವೆನ್ಯೂ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಬಿಟಾ ಕೂಡ ಚೆನ್ನಾಗಿದೆ, ನೆಟ್ ಪ್ರಾಫಿಟ್ ಕೂಡ ಚೆನ್ನಾಗಿದೆ, ಇವನ್ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ. ಸ್ಟಿಲ್ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಅಗೇನ್ ನಾನು ಹೇಳಿದ್ನಲ್ಲ, ನಾನು ಇಯರ್ ಆನ್ ಇಯರ್ ಹೈಲೈಟ್ಸ್ ಅನ್ನ ಮಾತ್ರ ನೋಡಿದೀನಿ, ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿಲ್ಲ. ಒಂದ್ಸಲ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬಹುದು. ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಯೂಶಲಿ CNBC ಅಥವಾ ET now ಅಲ್ಲಿ ನೋಡುವಾಗ ಇಯರ್ ಆನ್ ಇಯರ್ ಮಾತ್ರ ಹೈಲೈಟ್ ಮಾಡ್ತಾರೆ. ಸೊ ಅದನ್ನ ಮಾತ್ರ ಕವರ್ ಮಾಡ್ತಾರೆ ಜಾಸ್ತಿ. ಸೊ ಹಾಗಾಗಿ ನಾನು ಅದನ್ನ ಮಾತ್ರ ನೋಡ್ಕೊಂಡು ಅದರ ರೆಫರೆನ್ಸ್ ಅಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗಾಗಿ ಒಂದ್ಸಲ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ನೋಡ್ಕೊಳ್ಬಹುದು. But as a long term investor, year on year ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು, ಆ ರೀತಿ ಇರುತ್ತೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. Next BHEL. BHEL ಅಲ್ಲಿ ನೋಡಬಹುದು, ಇವತ್ತು ಅರೌಂಡ್ 2% ಡೌನ್ ಫಾಲ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಇದಕ್ಕೆ ಕಾರಣ ಅಗೇನ್ ಕಂಪನಿಯ ನಂಬರ್ಸ್. ಕಂಪನಿಯ ನಂಬರ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಅದರಲ್ಲೂ ನೆಟ್ ಲಾಸ್ ಹೋಗಿದೆ. ಇವನ್ ಎಬಿಟಾ ಕೂಡ ಲಾಸ್ ಅಲ್ಲಿ ಇದೆ. ಅಂದ್ರೆ ರೆವೆನ್ಯೂಗಿಂತ ಖರ್ಚುಗಳನ್ನೇ ಜಾಸ್ತಿ ಮಾಡಿದೆ ಅಂತ ಅರ್ಥ. ಎಬಿಟಾ ಕೂಡ ಲಾಸ್ ಅಲ್ಲಿ ಇದೆ ಅಂದ್ರೆ. ಸೊ ಲಾಸ್ಟ್ ಇಯರ್ 42 ಕೋಟಿ ನೆಟ್ ಪ್ರಾಫಿಟ್ ಅನ್ನು ಅನೌನ್ಸ್ ಮಾಡಿತ್ತು ಸೇಮ್ ಕ್ವಾರ್ಟರ್ ಅಲ್ಲಿ. ಬಟ್ ಈಗ 149 ಕೋಟಿ ನೆಟ್ ಲಾಸ್ ಅನ್ನು ಅನೌನ್ಸ್ ಮಾಡಿದೆ. ಸೊ ಹಾಗಾಗಿ ರಿಯಾಕ್ಷನ್ ಕೂಡ ನೆಗೆಟಿವ್ ಆಗಿದೆ. ಸೊ ಹಾಗಂತ ಭಯ ಪಡುವಂತದ್ದೇನಿಲ್ಲ. ಒಂದು ಸರ್ಕಾರಿ ಕಂಪನಿ, ಕೆಲವೊಂದ್ಸಲ ಈಗ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಕಂಪನಿಗಳಲ್ಲೂ ಕೂಡ. ನಾನು ಅವಾಗಲೇ ಹೇಳಿದೆ, ಇನ್ಫೋ ಎಡ್ಜ್ ಕವರ್ ಮಾಡುವಾಗ ಲಾಸ್ಟ್ ಇಯರ್ ನೆಟ್ ಲಾಸ್ ಇತ್ತು ಅಂತ. ಸೊ ಅದೇ ರೀತಿ ಇಲ್ಲೂ ಕೂಡ ಕೆಲವೊಂದ್ಸಲ ಆಗುತ್ತೆ. ಈ ರೀತಿ ಸಮ್ ಅಡ್ಜಸ್ಟ್ಮೆಂಟ್ಸ್ ಇರ್ಬೋದು. ಸೊ ವೇರಿಯಸ್ ಕಾರಣಗಳಿರುತ್ತೆ. ಸೊ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಸ್ಟಡಿ ಮಾಡಬಹುದು. ನೆಕ್ಸ್ಟ್ KPIT technologies. ಇವತ್ತು 7% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದಕ್ಕೆ ಏನು ಸ್ಪೆಸಿಫಿಕ್ ಕಾರಣ ಸಿಗ್ಲಿಲ್ಲ ನನಗೆ. ಯಾಕಂದ್ರೆ ಕಂಪನಿ ಕೂಡ ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಅನ್ನ ಇವತ್ತೇನು ಮಾಡಿಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. May be normal profit booking ಇರಬಹುದು. ಯಾಕಂದ್ರೆ ಯಾವುದೇ ರೀತಿಯ ಸ್ಪೆಸಿಫಿಕ್ ನ್ಯೂಸ್ ಏನಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ 7% ಡೌನ್ ಫಾಲ್ ಕಂಡು ಬಂದಿದೆ. In case one year, sorry, one month performance ಅನ್ನು ನೋಡಿದ್ರೆ ಈಗಲೂ ಕೂಡ 3% ಪಾಸಿಟಿವ್ ಇದೆ. 6 ಮಂತ್ಸ್ ಅಲ್ಲಿ ನೋಡಬಹುದು 40%. ಸ್ವಲ್ಪ ಡೌನ್ ಫಾಲ್ ಬಂದಿದೆ. ಇನ್ ಕೇಸ್ ಈ ಡೌನ್ ಫಾಲ್ ಇನ್ನು ಎಕ್ಸ್ಟೆಂಡ್ ಆದ್ರೆ ಸೊ ಅದು ಗುಡ್ ಆಪರ್ಚುನಿಟಿ ಅಂತಾನೆ ಅಂದ್ಕೊಳ್ಬಹುದು. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ, ವಿಬೋರ್ ಸ್ಟೀಲ್ ಟ್ಯೂಬ್ಸ್ ಇವತ್ತು ಓಪನ್ ಆಗಿದೆ. ಸೊ ಓಪನ್ ಆದ ಕೆಲವೇ ಗಂಟೆಗಳಲ್ಲಿ ಪೂರ್ತಿ ಸಬ್ಸ್ಕ್ರೈಬ್ ಕೂಡ ಆಗಿದೆ. ಸೊ ನೋಡಬಹುದು, QIB portion ಅಲ್ಲಿ ಆಲ್ಮೋಸ್ಟ್ ಫೋರ್ ಟೈಮ್ಸ್. ನಾನೀಗ ಅರೌಂಡ್ 4 ಓ ಕ್ಲಾಕ್ ಆಗಿದೆ ಟೈಮ್. ಈ ಟೈಮ್ ಅಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇನ್ನು 5 ಗಂಟೆವರೆಗೂ ಕೂಡ ಮಾರ್ಕೆಟ್ ಓಪನ್ ಇರುತ್ತೆ. ಸೊ ಅಲ್ಲಿ ಅಗೇನ್ ಚೇಂಜಸ್ ಆಗ್ಬೋದು. ಅರೌಂಡ್ ಫೋರ್ ಟೈಮ್ಸ್ QIB ನಲ್ಲಿ ಸಬ್ಸ್ಕ್ರಿಪ್ಷನ್ ಆಗಿದೆ. NIL ಅಂತೂ ಆಲ್ಮೋಸ್ಟ್ 40 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. ನೆಕ್ಸ್ಟ್ ರಿಟೇಲ್ ಪೋರ್ಷನ್ ಅಲ್ಲಿ 31 times, employee almost 27 times, overall 25 times subscribe ಆಗಿದೆ ಮೊದಲನೇ ದಿನನೇ. ಮೊದಲನೇ ದಿನ ಕೂಡ ಇನ್ನೂ ಕ್ಲೋಸ್ ಆಗಿಲ್ಲ, ಇನ್ನೂ ಒನ್ ಅವರ್ ಬಾಕಿ ಇದೆ. ಸೊ 33 ಲಕ್ಷ ಶೇರುಗಳನ್ನ ಕಂಪನಿ ಆಫರ್ ಮಾಡಿದೆ. ಆದ್ರೆ ಅಪ್ಲಿಕೇಶನ್ ಈಗಾಗಲೇ 8.5 ಕೋಟಿ ಶೇರುಗಳಿಗೆ ಬಂದಿದೆ. ಸೊ ಒಳ್ಳೆ ರೆಸ್ಪಾನ್ಸ್ ವಿಬೋರ್ ಸ್ಟೀಲ್ ಟ್ಯೂಬ್ಸ್ ಗೆ ಬಂದಿದೆ. ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನಾವು ನೋಡಿದ್ರೆ, ಈಗ 4 ಗಂಟೆ ಸುಮಾರಲ್ಲಿ ನಾನು ನೋಡ್ತಾ ಇರೋದು, 3 ಗಂಟೆಗೆ ಅಪ್ಡೇಟ್ ಆಗಿರುವಂತಹ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದೆ ₹120. ಅರೌಂಡ್ 79% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಇನ್ವೆಸ್ಟರ್ ಗಳ ಕಡೆಯಿಂದ ಬಂದಿದೆ. ನೋಡೋಣ ಮುಂದುವರೆದು ನಾಳೆ ನಾಡ್ದು ಯಾವ ರೀತಿ ಇರುತ್ತೆ ಪ್ರೀಮಿಯಂ ಅಂತ. ಇದು ಕೂಡ ಸೂಪರ್ ಹಿಟ್ IPO ಆಗುವಂತ ಚಾನ್ಸಸ್ ಕಾಣ್ತಾ ಇದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.